ಚಳಿ ದಿವಸ ಚಹಾ ಕುಡಿಯೋ ಮಜಾನ ಬೇರೆ. ಚಾಚಾನ ಅಂಗಡಿಗೆ ಹೋಗಿ ಮಸ್ತ್ ಚಹಾ ಕುಡಿದು ಬರ್ತೀನಿ.
ಇವತ್ತು ಯಾರು ಚಹಾ ಕುಡಿಯಕ್ಕೆ ಬಂದಿಲ್ಲ, ಹಿಂಗಾದ್ರೆ ಹೆಂಗೆ ನನ್ನ ಕೆಲಸ ಚೌಪಟ್ಟಾಕೈತಿ.
ಚಾಚಾ, ಒಂದು ಗರ್ಮಾ ಗರಂ ಮಸಾಲೆದಾರ್ ಚಹಾ ಕೊಡ್ಲಾ?
ನಾನೇ ನಿಂಗೆ ಅಷ್ಟು ದೊಡ್ಡ ಅನಿಸ್ತೀನಿ? ಚಾಚಾ ಅನ್ಬೇಡ ನಂಗೆ, ಅಣ್ಣ ಅಂತ ಕರಿ.
ಅಣ್ಣ ಅಂತ ಕರೆದ್ರೆ ಏನೂ ಫೀಲಿಂಗ್ ಇರಂಗಿಲ್ಲ, ಚಾಚಾ ಅಂತ ಕರೆದ್ರೆ ಎಷ್ಟು ಚಂದ ಇರ್ತೈತೆ ನೋಡ್ಲಾ.
ಮನೆಯೊಳಗೂ ಏನು ಎಲ್ಲಾರನ್ನೂ ಚಾಚಾ ಅಂತನ ಕರಿತೇನೆ?
ಮನೆಯೊಳಗೆ ಮಮ್ಮಿ ಪಪ್ಪ ಅಂತ ಕರಿತೀನಿ, ಹಂಗಂತೇಳಿ ನಿನಗೆ ಮಮ್ಮಿ ಅಂತ ಕರೆಯೋಕ್ಕಾಗಂಗಿಲ್ಲಲ್ಲ, ಜೆಂಡರ್ ಚೇಂಜ್ ಆಕೈತಿ.
ಪಪ್ಪ ಅಂತ ಕರಿ.
ನೋಡ್ರಿ ಚಾಚಾ, ನೀವು ಸುಮ್ಮನೆ ನನ್ನ ತಲೆ ಗರಂ ಮಾಡಬೇಡ್ರಿ, ನಂಗೆ ಸುಮ್ಮ ಚಹಾ ಬಿಸಿ ಮಾಡ್ಕೊಡ್ರಿ.
ನಿನಗೊಬ್ಬವಂಗ ಚಾ ಮಾಡೋಕ್ಕಾಗೋದಿಲ್ಲ ನಂಗೆ, ನೀನೇನು ದೊಡ್ಡ ಮಹಾರಾಜ ಅಲ್ಲ. ಇನ್ನೂ ಒಂದು ಮೂರು ಮಂದಿನ ಕರ್ಕೊಂಬ.
ಚಹಾ ಮಾಡ್ತೀಯೋ ಇಲ್ಲೋ?
ಮಾಡಂಗಿಲ್ಲ ನಾ. ನಿನ್ಗೊಬ್ಬವಂಗ ಮಾಡ್ರೆ ನನ್ನ ಗ್ಯಾಸ್ ಖರ್ಚಾಕೈತಿ.
ಚಾಚಾ, ನೀವು ಚಹಾ ಮಾಡ್ತಿರೋ ಇಲ್ಲೋ? ನೀವು ಚಹಾ ಮಾಡಲಿಲ್ಲ ಅಂದ್ರೆ ನಾನು ಚಹಾ ಪತ್ತೈತೆ ನೋಡ್ರಿ, ನಿಮ್ಮ ಅಂಗಡಿಗೆ ಯಾರು ಚಹಾ ಕುಡಿಯಕ್ಕೆ ಬರುದಿಲ್ಲ.
ಚೋಟದಿ, ಎಷ್ಟು ಮಾತಾಡ್ತಿ? ಹೋಗಿ ಇನ್ನೂ ಒಂದು ನಾಲ್ಕೈದು ಮಂದಿನ ಗೊಳೆ ಹಾಕೊಂಡ್ ಬಾ ಚಾ ಕುಡ್ಯಾಕ.
ನನಗನ್ಸು ಮಟ್ಟಿಗೆ ನಾ ಕರೆಕ್ಟ್ ಟೈಮಿಗೆ ಬಂದೇನಿ. ತಡಿ, ಉರಿಯು ಬೆಂಕಿ ತುಪ್ಪ ಸುರಿತೀನಿ. ಇಷ್ಟೆದಕ್ಕೆ ತಡ ಮಾಡಿದಿ? ಎಲ್ಲಿ ಸತ್ತೋಗಿದ್ದಿ ಇಷ್ಟೊತ್ತ? ಅರೆ, ಟ್ರಾಫಿಕ್ ಜಾಮ್ನಾಗ ಸಿಕ್ಕಾಕೊಂಡಿದ್ನಿ ನಾನು. ಇನ್ನೇನು ಮನುಷ್ಯನೋ ಗಾಡಿನೋ ಟ್ರಾಫಿಕ್ ಜಾಮ್ನಾಗ ಸಿಕ್ಕಾಕೊಳಕ್? ನಾ ಯಾವ ಗಾಡಿ ಒಳಗಿದ್ನಿ, ಅದೇ ಟ್ರಾಫಿಕ್ ಜಾಮ್ನಾಗ ಸಿಕ್ಕಾಕೊಂಡಿತ್ತು. ಟ್ರಾಫಿಕ್ ಜಾಮ್ ಇದ್ರ ನೀ ಗಾಡಿಯಿಂದ ಇಳಿದು ನಡ್ಕೊಂಡ್ ಬರ್ಬೇಕಾಗಿತ್ತು. ಇಲ್ಲೋ ಮರೆ, ನಂಗೆ ಗಾಡಿ ಬಿಟ್ಟು ಇಳಿದು ಬರಕ್ ಮನ್ಸಾಗ್ಲಿಲ್ಲ. ಅಂಥದ್ದೇನಿದ್ ಗಾಡಿ ಒಳಗೆ ನೀ ಗಿಡಾಕ ಮನಸ್ಸಾಗ್ಲಿಲ್ಲ? ಗಾಡ್ಯಾಗ ಎ ಸಿ ಇತ್ತು, ಬ್ಯಾಸ್ಗ್ಯಾಗ ಚಲೋ ಎ ಸಿ ಗಾಡ್ಯಾಗ ಕುಂತ ಮಸ್ತ್ ಮಜಾ ಬಂದ್ ನೋಡು. ತಂಪನ್ಯಾಗ ಕುಂದ್ ಮಂದಿ ಚಲೋ ಬಿಸಿ ಬಿಸಿ ಚಹಾ ಕುಡಿಯೋಣ ಬಾ. ಚಾಚಾ, ಈಗಾರ ಚಾ ಮಾಡು.
ಏನ ಈಗ ಮಾಡಂಗಿಲ್ಲ, ಇನ್ನೂ ಒಂದಿಬ್ರು ಬರಲಿ, ಆಮ್ಯಾಗ ಮಾಡ್ತೀನಿ ನಾ ಚಹಾ.
ಚಾ ಅಂಗಡಿ ಇಟ್ಕೊಂಡು ಇಷ್ಟು ದಿಮಾಕ್ ತೋರಿಸ್ತಿ? ಈ ಏರಿಯಾನಾಗ ಒಂದೊಂದೇ ಚಹಾ ಅಂಗಡಿ ಐತೆ, ಅದಕ್ಕಷ್ಟು ದಿಮಾಕ್ ಮಾಡ್ತಾನ. ಗುಂಡ್ಯಾ ಬಸ್ಸೆ, ನೀವಿಬ್ರು ಇಲ್ಲದರಿ? ಯಾ ಇಲ್ಲಿ ಗೂಡ್ ಹೋಗಿ ಸೇರ್ಕೊಂಡು ನೀ ಶಾಲಿಗೆ ಬರವಲ್ಲಾಗಿಲ್ಲ ಒಟ್ಟು. ಜ್ವರ ಬಂದಿದ್ದು ನನಗೆ, ಅದಕ್ಕೆ ಬಂದಿಲ್ಲ. ಪಕ್ಕಾ ನೀ ಏನಾರು ಉಲ್ಟಾ ಪಲ್ಟಾ ತಿಂದಿರ್ತೆ, ಅದಕ್ಕೆ ನಿಂಗೆ ಹಿಂಗಾಗೈತಿ. ನಾ ಐಸ್ ಕ್ರೀಮ್ ತಿಂದಿದ್ದೆ, ಅಷ್ಟಕ್ಕೆ ನಂಗೆ ಜ್ವರ ಬಂದ್ಬಿಡ್ತು. ಐಸ್ ಕ್ರೀಮ್ ತಿಂದ್ರೆ ನೆಗಡಿ ಆಗ್ತೈತಿ. ಐಸ್ ಕ್ರೀಮ್ ತಿಂದ್ರೆ ನೆಗಡಿನ ಆಗ್ಬೇಕಂತೇನಿಲ್ಲ, ಜ್ವರನೂ ಬರ್ತೈತಿ. ನನಗಂತೂ ನೆಗಡಿ ಆಗಿತ್ತು. ಅದೆಲ್ಲ ಬಿಡ್ರಿಪ್ಪ, ಈಗ ಅಣ್ಣ ಒಂದು ಕಪ್ ಚಾ ಕೊಡ್ಲಾ?
ಹಾಂ, ಈಗಿಂದೀಗ ಮಾಡ್ಕೊಂಬರ್ತೀನಿ ತಡಿ.
ನಾವು ಅವಾಗಿಂದ ಚಾ ಚಾ ಅಂದ್ವಿ, ಚಾ ಮಾಡಲಿಲ್ಲ. ಒಂದೇ ಸರ್ತಿ ಚಾ ಮಾಡನ್ಕೋ ಚಾ ಮಾಡಕ್ಕುಂಟು ಎದಕ್ಕೆ?
ಅವ ನಂಗೆ ಪ್ರೀತಿಲಿ ಅಣ್ಣ ಅಂತ ಕರ್ದಾನ, ಅದಕ್ಕೆ ನಾ ಚಾ ಮಾಡ್ಕೊಡ್ತೀನಿ.
ಚಾಚಾನ ವಯಸ್ಸಾಗೈತೆ ಅಂದ್ರೂ ಅಣ್ಣ ಅಂತ ಕರಿಬೇಕಂತ. ಇಷ್ಟು ವಯಸ್ಸಾದ್ರೂ ನೀ ಸಣ್ಣವ ಅಂತ ಅನ್ಕೊಂಡೇನ? ನಮಗೂ ಚಾ ಬೇಕು, ನಾವು ಮೊದಲ ಬಂದಿವಿ, ನಮಗೂ ಚಾ ಮಾಡ್ಕೊಡು.
ಬರೀ ಇಬ್ಬರ ಮಂದಿಗೆ ಆಗುವಷ್ಟು ಹಾಲೈತಿ, ನಾ ಇಬ್ರಿಗಷ್ಟೇ ಚಹಾ ಮಾಡ್ತೀನಿ.
ಏನ ಚಾ ಮಾಡಂಗಿಲ್ಲ ನಮಗ?
ಅಯ್ಯೋ, ಹಾಲ ಒಡಿತು, ನಾ ಇನ್ನು ಚಹಾ ಹೆಂಗೆ ಮಾಡಲಿ?
ಈ ಏರಿಯಾನಾಗ ಇದೇ ಒಂದು ಚಾ ಅಂಗಡಿ ಐತೆ, ನಾವೆಲ್ಲಿ ಹೋಗಿ ಚಾ ಕುಡಿಬೇಕೀಗ? ತಡಿ, ನಿನ್ಗೆ ವಿಟಮಿನ್ ಕೊಡ್ತೀವಿ, ಅವಾಗ ಗೊತ್ತಾಕೈತಿ ನಿಂಗೆ.
ವಿಟಮಿನ್ ಅಂದ್ರೆ ಏನ?
ಇನ್ಮೇಲೆ ಏನಾರ ಮತ್ತೆ ಹಿಂಗೆ ದಿಮಾಕ್ ಮಾಡಾಕತ್ತಿ, ಡಬಲ್ ವಿಟಮಿನ್ ಕೊಡ್ತೀವಿ ನಿಮ್ಗೆ.
ಯಪ್ಪ ಮರಯ, ಎಷ್ಟು ಬಡ್ದ್ರು ನನಗೆ, ಮೈಯೆಲ್ಲ ನುಸಾಗತ್ತೈತಿ ನನಗೆ. ಗುಡಿ ಗಂಟಿ ಬಾರಿಸ್ದಂಗೆ ಬಾರಿಸುಂಟ್ರಲೆ.